ನಮಸ್ಕಾರ, welcome to Yoyo Kannada. ಭಾರತದಲ್ಲಿ ಮತ್ತೆ ಕೋವಿಡ್ ಆರ್ಭಾಟ ಜೋರಾಗಿದೆ. ದೇಶದ ಕೆಲವು ರಾಜ್ಯಗಳಲ್ಲಿ ಕೋವಿಡ್-19 ಹೊಸ ರೂಪಾಂತರ ಪತ್ತೆಯಾದ ಬೆನ್ನಲ್ಲೇ ಕೇಂದ್ರ ಸರ್ಕಾರ ಹೊಸ ಕೋವಿಡ್ ಮಾರ್ಗಸೂಚಿಯನ್ನ ಪ್ರಕಟಿಸಿದ್ದು, ರಾಜ್ಯ ಸರ್ಕಾರಗಳು ಮಾರ್ಗಸೂಚಿಯನ್ನ ಕಟ್ಟುನಿಟ್ಟಾಗಿ ಪಾಲನೆ ಮಾಡುವಂತೆ ಸೂಚನೆ ನೀಡಿದೆ. ಹೌದು, ದೇಶದಲ್ಲಿ ಹೊಸ ಕರೋನಾ ತಳಿ ವ್ಯಾಪಿಸುತ್ತಾ ಇದೆ. ಮೊದಲು ಕೇರಳದಲ್ಲಿ ಪತ್ತೆಯಾಗಿದ್ದ ಈ ಹೊಸ ಉಪತಳಿ ಕೊರೋನಾ ವೈರಾಣು ಈಗ ಗುಜರಾತ್ನಲ್ಲಿಯೂ ಕೂಡ ಪತ್ತೆಯಾಗಿದೆ. ಮಂಗಳವಾರ ಒಂದೇ ದಿನ 260 ಜನರಲ್ಲಿ ಪತ್ತೆಯಾಗಿದೆ ಕೊರೋನಾ. ಈ ಹಿನ್ನೆಲೆಯಲ್ಲಿ ಕೇಂದ್ರ ಆರೋಗ್ಯ ಇಲಾಖೆಯು ರಾಜ್ಯಗಳ ಆರೋಗ್ಯ ಸಚಿವರುಗಳ ಸಭೆಯನ್ನ ಕರೆದಿದೆ. ಆ ಸಭೆಯಲ್ಲಿ ಏನೆಲ್ಲ ಆಯಿತು ಎಂದರೆ ಯಾವ ಯಾವ ಮುನ್ನೆಚ್ಚರಿಕೆ ಕ್ರಮಗಳ ಬಗ್ಗೆ ಚರ್ಚೆ ಮಾಡಲಾಯಿತು, ಈ ಬಗ್ಗೆ ನಿಮಗೆ ಡೀಟೇಲ್ಸ್ ಹೇಳುತ್ತೇವೆ ನೋಡಿ. ಈಗಾಗಲೇ ದೇಶದಲ್ಲಿ ಕೊರೋನಾ ಹೊಸ ಉಪತಳಿ ಜೆನ್ 1 ಪ್ರಸರಣ ವೇಗ ಪಡೆದುಕೊಂಡಿದ್ದು, ಮಂಗಳವಾರ ದೇಶದಾದ್ಯಂತ 260 ಜನರಲ್ಲಿ ಹೊಸದಾಗಿ ಕೊರೋನಾ ಸೋಂಕು ದೃಢಪಟ್ಟಿದೆ. ಇದರ ಮೂಲಕ ಸಕ್ರಿಯ ಕೊರೋನಾ ಸೋಂಕಿತರ ಸಂಖ್ಯೆಯು 1828ಕ್ಕೆ ಹೆಚ್ಚಳವಾಗಿದೆ. ಆದರೆ ದೇಶದಲ್ಲಿ ಕೊರೋನಾ ಸೋಂಕಿನಿಂದ ಗುಣಮುಖವಾಗುತ್ತಿರುವವರ ಪ್ರಮಾಣ 98.81% ಇದೆ ಎನ್ನುವುದು ಸಮಾಧಾನಕರದ ಸಂಗತಿಯಾಗಿದೆ. ಕೇರಳದಲ್ಲಿ ಮಂಗಳವಾರ 115 ಜನರಿಗೆ ಹೊಸದಾಗಿ ಕೊರೋನಾ ಸೋಂಕಾಗಿರುವುದು ದೃಢಪಟ್ಟಿದೆ. ಸಕ್ರಿಯ ಸೋಂಕಿತರ ಸಂಖ್ಯೆ 1749ಕ್ಕೆ ಏರಿಕೆಯಾಗಿದೆ ಎಂದು ರಾಜ್ಯ ಸರ್ಕಾರ ತಿಳಿಸಿದೆ. ಇದರ ನಡುವೆ ಮಂಗಳವಾರ 112 ಜನ ಕೊರೋನಾ ಸೋಂಕಿನಿಂದ ಚೇತರಿಸಿಕೊಂಡು ಸ್ಥಳೀಯ ಆಸ್ಪತ್ರೆಗಳಿಂದ ಡಿಸ್ಚಾರ್ಜ್ ಆಗಿದ್ದಾರೆ. ಇದರ ನಡುವೆಯೇ ಕೇಂದ್ರ ಆರೋಗ್ಯ ಸಚಿವ ಮನ್ಸುಖ್ ಮಾಂಡವೀಯ ಡಿಸೆಂಬರ್ 20ರಂದು ಎಲ್ಲಾ ರಾಜ್ಯಗಳ ಆರೋಗ್ಯ ಸಚಿವರ ಸಭೆ ಕರೆದಿದ್ದಾರೆ. ದೇಶದಲ್ಲಿ ಕೊರೋನಾ ಹಾವಳಿ ನಿಯಂತ್ರಣ ಮತ್ತು ಸಾಂಕ್ರಾಮಿಕ ಎದುರಿಸುವ ಸಿದ್ಧತೆ ಬಗ್ಗೆ ತಿಳಿಸಲಿದ್ದಾರೆ. ಕೋವಿಡ್-19 ಸೋಂಕಿಗೆ ಕಾರಣವಾದ ವೈರಾಣುವಿನ ರೂಪಾಂತರಿ ಒಮಿಕ್ರಾನ್ನ ಎಲ್ಲಾ ಉಪತಳಿಗಳ ಹಿಂದಿಗಿಂತಲೂ ಕಡಿಮೆ ಅಪಾಯಕಾರಿಯಾಗಿವೆ. ಇದಕ್ಕೆ ಜೆನ್ 1 ಹೊರತಾಗಿಲ್ಲ. ಪ್ರಸರಣದಲ್ಲಿ ವೇಗವಿದ್ರೂ ಹೊಸ ಅಲೆ ಏಳುವ ಸಾಧ್ಯತೆಗಳು ಕಡಿಮೆ ಎಂದು ವೈರಾಣು ತಜ್ಞರಾದ ಡಾಕ್ಟರ್ ಜೇಕಬ್ ಜಾನ್ ಅಭಿಪ್ರಾಯಪಟ್ಟಿದ್ದಾರೆ. ಸದ್ಯ ದೇಶದಾದ್ಯಂತ ಜನರನ್ನ ಕೊರೋನಾ ತಪಾಸಣೆಗೆ ಒಳಪಡಿಸಿದ್ರೆ ಪರೀಕ್ಷೆಯಲ್ಲಿ ಪಾಸಿಟಿವ್ ಎಂದೇ ಬರುವ ಸಾಧ್ಯತೆಗಳಿವೆ. ಇತರ ದೇಶಗಳಲ್ಲೂ ಕೂಡ ಜೆನ್ 1 ಕೊರೋನಾ ಸೋಂಕು ಪ್ರಮಾಣ ಹೆಚ್ಚಾಗುತ್ತಿದೆ, ಆದರೆ ಮಾರಣಾಂತಿಕವಾಗಿಲ್ಲ. ಸೋಂಕಿತರಲ್ಲಿನ ರೋಗ ಲಕ್ಷಣಗಳಿಗೆ ಚಿಕಿತ್ಸೆ ನೀಡಿದರೆ ಅವರು ಗುಣಮುಖರಾಗುತ್ತಿದ್ದಾರೆ ಎಂದು ಜಾಕಬ್ ಹೇಳಿದ್ದಾರೆ. ಹಾಗಾದ್ರೆ ಈ ಹೊಸ ರೂಪಾಂತರ ವೈರಾಣುವಿನಿಂದ ಹೇಗೆಲ್ಲ ನಾವು ಪಾರಾಗಬೇಕು ಅಂದ್ರೆ ಈ ನಿಯಮಗಳನ್ನ ಪಾಲಿಸಿದ್ರೆ ಸಾಕು. ಮುಂಬರುವ ಹಬ್ಬ ಹರಿದಿನಗಳ ಮೇಲೆ ನಿಗಾ ಇಟ್ಕೊಳ್ಬೇಕು. ಕೊರೋನಾ ಹೆಚ್ಚಾಗುತ್ತಿರುವ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಬೇಕು. ಚಿಕಿತ್ಸೆಗೆ ಅಗತ್ಯ ಸೌಲಭ್ಯಗಳನ್ನ ಸಿದ್ಧಪಡಿಸಿಕೊಳ್ಬೇಕು. ಇನ್ನು ILI SARI ಪ್ರಕರಣಗಳ ಮೇಲೆ ನಿಗಾ ಇಡಬೇಕು. RT-PCR ಕ್ಷಿಪ್ರ ಪರೀಕ್ಷೆಯನ್ನ ಪ್ರತಿ ಜಿಲ್ಲೆ ಮತ್ತು ನಗರದಲ್ಲಿ ಮಾಡಬೇಕು. ಒಂದು ವೇಳೆ ವೈರಾಣು ಧನಾತ್ಮಕವಾಗಿದ್ರೆ ಮಾದರಿಯನ್ನ ಜಿನೋಮಿಕ್ ಅನುಕ್ರಮವಾಗಿ ಕಳುಹಿಸಬೇಕು. ಕೋವಿಡ್-19 ನಿಯಮಗಳನ್ನು ಸ್ಥಳೀಯವಾಗಿ ಜಾರಿಗೊಳಿಸಬೇಕೆಂದು ಸೂಚನೆ ನೀಡಲಾಗುತ್ತದೆ. ಒಟ್ಟಿನಲ್ಲಿ ಈ ಹೊಸ ರೂಪಾಂತರ ವೈರಾಣುವಿನ ಬಗ್ಗೆ ಭಯ ಬೇಡ, ಹಾಗೆ ಅದರ ಬಗ್ಗೆ ಆಲಸ್ಯ ಕೂಡ ಬೇಡ, ಹಾಗೆಯೇ ಜಾಗೃತವಾಗಿದ್ರೆ ಸಾಕು ಎನ್ನುವುದೇ ನಮ್ಮ ಯೋಯೋ ಟಿವಿಯ ಕಳಕಳಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.